ಬಂಧುಗಳು ಎಲ್ರಿಗೂ ನಮಸ್ಕಾರ. ನಾನು Nirupadi K Gomarsi ಅಂತ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ವತಿಯಿಂದ ರಾಯಚೂರು ಜಿಲ್ಲೆ ಸಿಂಧನೂರು ತಾಲೂಕಿಂದ ಮಾತಾಡ್ತಾ ಇದ್ದೀನಿ. ನಿನ್ನೆ ಒಂದು ರೈತರಿಗೆ ಭಾಳಷ್ಟು ನೋವಿನ ಸಂಗತಿ, ರೈತರಿಗೆ ಬೆಳೆದಂಥ ಬೆಳೆ ಏನು ಭತ್ತ ಇದೆ, ಸಿಂಧನೂರು ತಾಲೂಕು ವಿಶೇಷವಾಗಿ ರಾಯಚೂರು ಜಿಲ್ಲಾದ್ಯಂತ ಸಾವಿರಾರು ಎಕರೆ ಭೂಪ್ರದೇಶದಲ್ಲಿ ನಿನ್ನೆ ಸುರಿದಂಥ ಬಹುದೊಡ್ಡ ಅಕಾಲಿಕ ಮಳೆಗೆ ಭತ್ತ ಸರ್ವನಾಶವಾಗಿದೆ. ಈ ಸಂದರ್ಭದಲ್ಲಿ ರೈತರೆಲ್ಲರೂ ಕೂಡ ಕಂಗಾಲಾಗಿದ್ದಾರೆ. ರೈತರಿಗೆ ಆರ್ಥಿಕವಾಗಿ ಭಾಳಷ್ಟು ನಷ್ಟ ಆಗಿದೆ ಮತ್ತು ಅದರಿಂದ ರೈತ ಕಂಗಾಲಾಗಿ ಸಾಲ ಸೂಲ ಮಾಡಿ ಇನ್ನೇನೋ 1 ಅಥವಾ 1.5 ತಿಂಗಳಲ್ಲಿ ಕಟಾವು ಮಾಡಿ ಸಮೃದ್ಧವಾಗಿ ಬೆಳೆದಂಥ ಬೆಳೆಯನ್ನು, ಆ ಫಸಲನ್ನು ತೆಗೆಯುವಂಥ ಸಂದರ್ಭದಲ್ಲಿ ನಿನ್ನೆ ವರುಣನ ಆರ್ಭಟಕ್ಕೆ ರೈತರು ಕಂಗಾಲಾಗಿದ್ದಾರೆ. ಈ ಸಂದರ್ಭದಲ್ಲಿ ರಾಜ್ಯ ಸರ್ಕಾರ ಆಗಿರ್ಬೋದು, ಕೇಂದ್ರ ಸರ್ಕಾರ ಆಗಿರ್ಬೋದು, ಅವರಿಗೆ ಏನು ಭತ್ತ ನಾಶ ಆಗಿರ್ತಕ್ಕಂಥ ರೈತರ ಹೊಲಗಳಿಗೆ ಅಥವಾ ಭೂಮಿಗೆ ಅಥವಾ ಕ್ಷೇತ್ರಕ್ಕೆ ಭೇಟಿ ಕೊಡಬೇಕು. ಅಲ್ಲಿ ವಿಶೇಷವಾಗಿ ನಾನು ಏನು ವಿಚಾರ ಹೇಳಕ್ಕೆ ಬರ್ತಾ ಇದ್ದೀನಿ ಅಂತಂದರೆ, ಸರ್ವೆ ಅನ್ನುವಂಥದ್ದು ಇವತ್ತು ಇತ್ತೀಚಿನ ದಿನಗಳಲ್ಲಿ ಭಾಳ ಸರಿಯಾಗಿ ನಡೆದೇ ಇರುವಂಥದ್ದು ಮತ್ತು ಸರಿಯಾಗಿ ಅನುಕೂಲಕ್ಕೆ ತಕ್ಕಂಗೆ ಅವರ ಅಧಿಕಾರಿಗಳಿಗೆ ಅನುಕೂಲ ಆಗುವಂತೆ ಮತ್ತು ಯಾರಾದರೂ ಹಣ ಕೊಟ್ಟರೆ, ದುಡ್ಡು ಕೊಟ್ಟರೆ, ಜೊತೆಗೆ ಏನಾದರೂ ಒಂದು ಪರಿಚಯ ಇದ್ದರೆ ಅಂಥವ್ರಿಗೆ ಹೆಚ್ಚಿನ ಪ್ರಮಾಣದಲ್ಲಿ ಹಾನಿಯಾಗಿದೆ ಅನ್ನುವಂಥ ಒಂದು ಸರ್ವೆ ಮಾಡುವಂಥ ಕೆಲಸ ಇತ್ತೀಚಿನ ದಿನಗಳಲ್ಲಿ ನಾವು ಗಮನಿಸಿದ ಹಾಗೆ ಬೇರೆ ಬೇರೆ ತಾಲೂಕುಗಳಲ್ಲಿ ಅದು ನಾವು ಇತ್ತೀಚೆಗೆ ಶಿಗ್ಗಾವಿ ಸವಣೂರು ವಿಧಾನಸಭಾ ಕ್ಷೇತ್ರದಲ್ಲಿ ನಡೆದಂಥ ಉಪಚುನಾವಣೆಗೆ ನಾವು ಅಲ್ಲಿ ಓಡಾಡಿದಾಗ ಅಲ್ಲಿ ಅಧಿಕಾರಿ ವರ್ಗದವರು ಏನು ಬೆಳೆ ನಾಶದ ಒಂದು ಸಂದರ್ಭದಲ್ಲಿ ಯಾವುದೇ ಕಾರಣಕ್ಕೂ ಹೊಲಗಳಿಗೆ ಭೇಟಿ ನೀಡದೆ ಕೇವಲ ಕಚೇರಿಗಳಲ್ಲಿನೇ ಕೂತ್ಕೊಂಡು, ಆಫೀಸ್ಗಳಲ್ಲಿನೇ ಕೂತ್ಕೊಂಡು ಕೇವಲ ದೊಡ್ಡ ದೊಡ್ಡ ರಾಜಕಾರಣಿಗಳ ಬೆಂಬಲಿಗರಿಗೆ, ರಾಜಕಾರಣಿಗಳ ಜೊತೆ ಓಡಾಡುವಂಥ ರೈತರಿಗೆ ಮಾತ್ರ ಇವರಿಗೆ ಹಾನಿಯಾಗಿದೆ ಮತ್ತು ಇಷ್ಟೊಂದು ಹಾನಿಯಾಗಿದೆ, ಪರ್ಸೆಂಟೇಜ್ ವ್ಯವಹಾರದಲ್ಲಿ ಹಾನಿಯಾಗಿದೆ ಅನ್ನುವಂಥದ್ದನ್ನ ಸುಳ್ಳು ಸುಳ್ಳು ಮಾಹಿತಿಗಳ ಕೊಟ್ಟು ಸುಳ್ಳು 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 ದಾಖಲೆಗಳನ್ನು ನೀಡಿ ಮಾಡಿರ್ತಕ್ಕಂಥ ಘಟನೆಗಳನ್ನು ನಾವು ನೋಡಿದ್ದೀವಿ. ಹಾಗಾಗಿ ರಾಯಚೂರು ಜಿಲ್ಲೆಯ ಸಿಂಧನೂರು ತಾಲೂಕಿನಲ್ಲಿ ನಿನ್ನೆ, ಅದು ನನ್ನ ಕ್ಷೇತ್ರ, ನಾವು ಕೂಡ ರೈತರಿಗೆ ಗೌರವಿಸುವಂಥ ಕ್ಷೇತ್ರ, ರೈತರು ಅತಿ ಹೆಚ್ಚಾಗಿ ರೈತರು ಭತ್ತ ಬೆಳೆಯುವಂಥ ಮತ್ತು ಈ ನಾಡಿಗೆ, ಈ ದೇಶಕ್ಕೆ ಮತ್ತು ಹೊರ ದೇಶಗಳಿಗೆ ಕೂಡ ಈ ಏನು ಸೋನಾ ಮಸೂರಿ, ಪ್ಯೂರ್ ಸೋನಾ ಮಸೂರಿ ಅಕ್ಕಿ ಏನು ರಫ್ತಾಗುತ್ತೆ, ಆ ರಫ್ತನ್ನು ಮಾಡುವಂಥ ನನ್ನ ರೈತ ಬಂಧುಗಳಿಗೆ ನಿನ್ನೆ ಆಗಿರ್ತಕ್ಕಂಥ ಒಂದು ಅನ್ಯಾಯ ಅಥವಾ ಏನು ವರುಣನ ಒಂದು ಸಿಟ್ಟು ನಿನ್ನೆ ರೈತರ ಮೇಲೆ ಬಿದ್ದಿದೆ. ಹಾಗಾಗಿ ರೈತರಿಗೆ ಅನಾನುಕೂಲ ಆಗಬಾರ್ದು, ರೈತರಿಗೆ ಕಷ್ಟ ಆಗಬಾರ್ದು, ನಷ್ಟ ಆಗಬಾರ್ದು ಅನ್ನೋದಾಗಿದ್ದರೆ ಕೃಷಿ ರಾಯಚೂರು ಜಿಲ್ಲಾಧಿಕಾರಿಗಳ ನೇತೃತ್ವದ ತಂಡ ಮತ್ತು ರಾಯಚೂರು ಜಿಲ್ಲಾ ಜಂಟಿ ಕೃಷಿ ನಿರ್ದೇಶಕರ ತಂಡವೂ ಕೂಡ ಸಂಬಂಧಪಟ್ಟ ಕೆಳ ಹಂತದ ಅಧಿಕಾರಿಗಳಿಗೆ ಸೂಕ್ತ ಮಾರ್ಗದರ್ಶನ ಮತ್ತು ಸೂಕ್ತವಾದಂಥ ಒಂದು ಮಾಹಿತಿಯನ್ನು ಕೊಟ್ಟು, ಯಾವುದೇ ಕಾರಣಕ್ಕೂ ಯಾರಿಗೂ, ಯಾವೊಬ್ಬ ರೈತನಿಗೂ ಕೂಡ ಅನ್ಯಾಯ ಆಗದೇ ಇರೋ ಹಾಗೆ, ಅನ್ಯಾಯ ಅಥವಾ ಲಾಸ್ ಆಗದಿರೋ ಹಾಗೆ, ಅಲ್ಲಿ ಯಾವುದೇ ತಾರತಮ್ಯ ಆಗದಿರೋ ಹಾಗೆ, ಅಲ್ಲಿ ಯಾವುದೇ ಕಾರಣಕ್ಕೂ ಒಂದು ವ್ಯತ್ಯಾಸಗಳಾಗದಿರೋ ಹಾಗೆ ಸೂಕ್ತವಾದಂಥ ಕಾನೂನುಬದ್ಧವಾದಂಥ ಒಂದು ಸರ್ವೆಯನ್ನು ಮಾಡಿ ಯಾವ ರೈತನಿಗೆ ಎಷ್ಟೆಷ್ಟು ಹಾನಿಯಾಗಿದೆ, ಎಷ್ಟು ಎಕರೆ ಭೂಪ್ರದೇಶದಲ್ಲಿ ಹಾನಿಯಾಗಿದೆ, ಎಷ್ಟು ಪರ್ಸೆಂಟೇಜ್ ಮಟ್ಟದಲ್ಲಿ ಅವರಿಗೆ ಏನು ಹಾನಿಯಾಗಿದೆ ಅನ್ನುವಂಥದ್ದನ್ನ ಸೂಕ್ತ ದಾಖಲಾತಿಗಳೊಂದಿಗೆ ದಾಖಲಿಸಿ, ಯಾವುದೇ ಕಾರಣಕ್ಕೂ ಯಾವ ಒಬ್ಬ ರೈತ ಕಡೆಯಿಂದ ಹಣವನ್ನು ಲಪ್ಟಾಯಿಸದೆ ಹಣವನ್ನು ಪಡೆದು ಸರ್ವೆ ಮಾಡುವಂಥದ್ದು, ಪರಿಚಯಸ್ಥರ ಕಡೆ ಹೋಗಿ ಏನು ಸರ್ವೆ ಮಾಡುವಂಥದ್ದು, ಹೀಗೆ ಕೆಲವೊಂದು ತಾರತಮ್ಯಗಳನ್ನು ನಿಲ್ಲಿಸಬೇಕು. ಮತ್ತು ರೈತರಿಗೆ ಏನೆಲ್ಲ ಸೂಕ್ತ ಪರಿಹಾರ ನೀಡಲಿಕ್ಕೆ ಸಾಧ್ಯ ಆಗುತ್ತೋ, ಉದಾಹರಣೆಗೆ ಕೇಂದ್ರ ಸರ್ಕಾರ ಇದೆ, ರಾಜ್ಯ ಸರ್ಕಾರ ಇದೆ, ಸಂಬಂಧಪಟ್ಟಂಥ ಈ ಸಚಿವಾಲಯಗಳು ಕೂಡ ಇದ್ದಾವೆ. ಆ ಎಲ್ಲ ಸಚಿವಾಲಯಗಳು ಕೂಡ ಖುದ್ದಾಗಿ ಭೇಟಿ ನೀಡಬೇಕು. ಯಾಕಂತೇಳಿದ್ರೆ ಸಿಂಧನೂರು ಅಂತಂದರೆ ಇವತ್ತು ಇಡೀ ಕರ್ನಾಟಕಕ್ಕೆ, ಇಡೀ ದೇಶಕ್ಕೆ ಅನ್ನ ಹಾಕುವಂಥ ಒಂದು ನಾಡು. ಈ ಭತ್ತ ನಾಶ ಆಗಲಿಕ್ಕೆ ಇವತ್ತು ಭತ್ತ ಬೆಳಿಬೇಕಂದ್ರೆ 3ರಿಂದ 4 ತಿಂಗಳು ಬೇಕು. ಅದಕ್ಕೆ ಎಷ್ಟೆಲ್ಲ ಕಷ್ಟಪಡಬೇಕಾಗತ್ತೆ, ನಾಟಿ ಮಾಡುವ ಹಂತದಿಂದ ಕುಯ್ಲು ಮಾಡಿ ಮಾರುವವರೆಗೂ ಕೂಡ ಎಷ್ಟೆಲ್ಲ ಕಷ್ಟಪಡಬೇಕಾಗತ್ತೆ. ಇವತ್ತು ಜೋಳಕ್ಕೆ ಇದ್ದಂಥ ಒಂದು ಬೆಂಬಲ ಬೆಲೆ ಇವತ್ತು ಭತ್ತಕ್ಕೆ ಇಲ್ಲ. ಹಾಗಾಗಿ ಭತ್ತಕ್ಕೂ ಕೂಡ ಬೆಂಬಲ ಬೆಲೆ ನಿಗದಿ ಮಾಡಬೇಕು. ಇವತ್ತು ಜೋಳ ಬೆಳೆದವರಿಗೆ ಅನುಕೂಲ ಆಗುತ್ತೆ, ಭತ್ತ ಬೆಳೆದವರಿಗೆ ಅನಾನುಕೂಲ ಆಗುತ್ತೆ. ಭತ್ತ ಬೆಳೆದಂಥ ರೈತರಿಗೂ ಕೂಡ ಅನುಕೂಲ ಆಗಬೇಕಾದ್ರೆ ಇವತ್ತು ಇನ್ನೇನು ಕೆಲವೇ, ಅಂದರೆ ನಾನು ಮುಂಚೆ ಹೇಳ್ತಾ ಇದ್ದೆ, 1 ಅಥವಾ 1.5 ತಿಂಗಳಲ್ಲಿ ಕಟಾವು ಮಾಡಿ ಫಸಲನ್ನು ಏನು ಮಾರಿ ಲಾಭವನ್ನು ತೆಗೆದುಕೊಳ್ಳುವ ನಿರೀಕ್ಷೆಯಲ್ಲಿದ್ದ ರೈತನಿಗೆ ಬಹುದೊಡ್ಡ ನಷ್ಟ ಆಗಿದೆ. ಹಾಗಾಗಿ ಈ ನಷ್ಟ ಯಾವುದೇ ಕಾರಣಕ್ಕೂ ರೈತರಿಗೆ ಬೆಲೆ ತೆರುವಂಥದ್ದು ಅಥವಾ ಅವರ ಎಷ್ಟೊಂದು, ಯಾಕಂದ್ರೆ ಇವತ್ತು ಅಂತ ನಷ್ಟ ಆಗಿರೋದನ್ನ ನಾನು ಕಣ್ಣಾರೆಯಾಗಿ ನೋಡ್ತಾ ಇದ್ದೀನಿ. ಎಷ್ಟೊಂದು ಭೂಮಿ ಹಾಳಾಗಿದೆ, ಫೋಟೋಗಳು ಬರ್ತಾ ಇದ್ದಾವೆ, ವಿಡಿಯೋಗಳು ಬರ್ತಾ ಇದ್ದಾವೆ. ಹಾಗಾಗಿ ಆ ರೈತರ ಕಷ್ಟಗಳಿಗೆ ಅಧಿಕಾರಿಗಳು ಸರಿಯಾದ ರೀತಿಯಲ್ಲಿ ಸ್ಪಂದನೆ ಕೊಡಬೇಕು, ಸರಿಯಾದ ರೀತಿಯಲ್ಲಿ ಅವರಿಗೆ ಸಹಕರಿಸಬೇಕು. ಯಾವುದೇ ಕಾರಣಕ್ಕೂ ಕೂಡ ಮೋಸ ಆಗದಿರೋ ಹಾಗೆ, ತಾರತಮ್ಯ ಆಗದಿರೋ ಹಾಗೆ ಮಾಡಿಕೊಳ್ಳುವಂಥ ಏನು ಸರ್ವೆ ಮಾಡುವಂಥ ಕೆಲಸ ಮಾನ್ಯ ಜಿಲ್ಲಾಧಿಕಾರಿಗಳು ರಾಯಚೂರು, ಮಾನ್ಯ ಜಂಟಿ ಕೃಷಿ ನಿರ್ದೇಶಕರು ರಾಯಚೂರು ಹಾಗೂ ಸಂಬಂಧಪಟ್ಟ ತಾಲೂಕು ಅಧಿಕಾರಿಗಳಲ್ಲಿ ಕೂಡ ಇರುತ್ತೆ. ಈ ಮೂಲಕ ನಾನು ಮಾನ್ಯ ತಹಶೀಲ್ದಾರರು ಸಿಂಧನೂರು, ಮಾನ್ಯ ಜಿಲ್ಲಾಧಿಕಾರಿಗಳು ರಾಯಚೂರು, ಮಾನ್ಯ ಕೃಷಿ ಜಂಟಿ ನಿರ್ದೇಶಕರು ರಾಯಚೂರು ಹಾಗೂ ಮಾನ್ಯ ನಮ್ಮ ಉಸ್ತುವಾರಿ ಸಚಿವರುಗಳು, ಮಾನ್ಯ ಶಾಸಕರು, ಎಲ್ಲ ನಮ್ಮ ಜನಪ್ರತಿನಿಧಿಗಳ ಈ ಮೂಲಕ ಕೇಳಿಕೊಳ್ಳುವುದೇನೆಂದರೆ, ನಿಮ್ಮ ಇಲಾಖೆಗೆ ಸಂಬಂಧಪಟ್ಟ ಎಲ್ಲ ಅಧಿಕಾರಿಗಳಿಗೆ ಸೂಕ್ತ ಮಾರ್ಗದರ್ಶನ ನೀಡಿ ಯಾವುದೇ ಕಾರಣಕ್ಕೂ ರೈತರಿಗೆ ಅನ್ಯಾಯ ಆಗಬಾರ್ದು, ಮೋಸ ಆಗಬಾರ್ದು, ತಾರತಮ್ಯ ಆಗಬಾರ್ದು. ಸೂಕ್ತವಾದಂಥ ಕಾನೂನು ಕ್ರಮದ ರೀತಿಯಲ್ಲಿ ಅವರಿಗೆ ಒಳ್ಳೆಯ ಸರ್ವೆ ಆಗಬೇಕು. ಅವರಿಗೆ ಸರ್ವೆ ಆದ ಕಾರಣಕ್ಕಾಗಿ ಅವರಿಗೆ ಒಳ್ಳೆಯ ಮುಂದೆ ಪರಿಹಾರ ಸಿಗಬೇಕು ಅನ್ನುವಂಥ ಒತ್ತಾಯವನ್ನು ಈ ಮೂಲಕ ಮಾಡುತ್ತಾ, ಏನೇ ಆಗಲಿ ಇವತ್ತು ರೈತರಿಗೆ ಅನ್ಯಾಯ ಆಗಿದೆ. ಆ ವರುಣನ ಕೃಪೆಯಿಂದ ಭಾಳಷ್ಟು ಚೆನ್ನಾಗಿದ್ದಂಥ ಸಮೃದ್ಧವಾಗಿದ್ದಂಥ ರೈತರಿಗೆ ನಿನ್ನೆ ಸುರಿದಂಥ ಅಕಾಲಿಕ ಮಳೆಗೆ ನಷ್ಟ ಆಗಿದೆ. ಎಲ್ಲ ರೈತರಿಗೂ ಆ ದೇವರು ಆರೋಗ್ಯ ಐಶ್ವರ್ಯ ಕೊಡಲಿ, ಅವರಿಗೆ ಮತ್ತೆ ಕೃಷಿಯಲ್ಲಿ ತೊಡಗಿಕೊಳ್ಳಿಕ್ಕೆ ಒಂದು ಧೈರ್ಯವನ್ನು ಕೊಟ್ಟು ಸಹಕರಿಸಲಿ ಅಂತ ಹೇಳ್ತಾ ಆ ರೈತ ಬಂಧುಗಳಿಗೆ ನಮಸ್ಕರಿಸಿ, ಈ ಒಂದು ವಿಡಿಯೋನ ಸಂಬಂಧಪಟ್ಟ ಅಧಿಕಾರಿಗಳು ನೋಡಿದರೆ ಎಲ್ಲ ಸೂಕ್ತ ಕಾನೂನು ಕ್ರಮ ಕೈಗೊಳ್ಳಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ. ಎಲ್ರಿಗೂ ಮತ್ತೊಮ್ಮೆ ನಮಸ್ಕಾರ, ಧನ್ಯವಾದಗಳು.